Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದ್ದೀರಿ? ನೀವೆಲ್ಲರೂ ಆರಾಮದ್ದೀರಿ ಅಂತ ಅನ್ಕೊಳತ್ತೀನಿ ರೀ. ನಾನು ಕೂಡ ಸೂಪರ್ ಆಗದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ ಲಾಗ್ ರೀ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ ರೀ. ಯಾಕಂತಂದ್ರೆ ಸ್ವಲ್ಪ ಹಬ್ಬ ಅದು ಜಾಸ್ತಿ ಇದ್ವಲ್ರಿ, ಮತ್ತು ಕೆಲಸನೂ ಜಾಸ್ತಿ ಇತ್ತು, ಮತ್ತು ಮಗಂದು ಎಕ್ಸಾಮ್ ಕೂಡ ಇತ್ತು ರೀ. ಹಾಗಾಗಿ ನನಗೆ ಸ್ವಲ್ಪ ಎಡಿಟ್ ಮಾಡೋಕೆ ಟೈಮ್ ಸಿಕ್ಕಿದ್ದಿಲ್ಲ. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡತ್ತೀನಿ. ಹಬ್ಬದ ದಿನದ ಲಾಗ ನಾನು ಯಾವ ರೀತಿಯಾಗಿ ಹಬ್ಬದ್ದೆಲ್ಲ ಕೆಲಸ ಮಾಡಿಕೊಂಡೆ ಅಂತ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡೋದು ಮರಿಬೇಡ್ರಿ. ಇವತ್ತು ನಾನು ಬೆಳಗ್ಗೆ ಸ್ವಲ್ಪ ಜಲ್ದಿನೇ ಎದ್ದಿದ್ದೆ ರೀ. ಒಂದು 5 ಗಂಟೆಗೆಲ್ಲ ಎದ್ದಿದ್ದೆ. ಎದ್ಮೇಲೆ ಸ್ವಲ್ಪ ಬಾಕಿದೆಲ್ಲ ಕೆಲಸ ಇತ್ತಲ್ರಿ, ಬಾಂಡೆ ಕಸ ನೆಲ ಎಲ್ಲ ಕ್ಲೀನಿಂಗ್ ಕೆಲಸ ಇತ್ತು, ಅದನ್ನೆಲ್ಲ ಮಾಡಿಕೊಂಡೆ. ಮಾಡ್ಕೊಂಡ್ಮೇಲೆ ಸ್ನಾನ ಮಾಡಿಕೊಂಡು ಹಬ್ಬದ ಕೆಲಸ ಚಾಲು ಆಗೋದು ಇಲ್ಲಿಂದ ರೀ. ಮೊದಲಿಗೆ ಸ್ನಾನ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಬಾಗ್ಲ ಅದು ತೊಳೆದು ಕುಂಕುಮ ಅದು ಹಚ್ಚಿ ರಂಗೋಲಿ ಹಾಕಿ ಹೂವಿಡಾಕತ್ತೀನಿ. ಹಬ್ಬ ಅಂತಂದ್ರೆ ಒಂಥರ ಖುಷಿ ಅಂತಲೇ ಹೇಳ್ಬೋದು ರೀ. ಯಾಕಂತಂದ್ರೆ ಹಬ್ಬದ ಕೆಲಸ ಮಾಡ್ಕೊಳಕ್ಕೆ ಒಂಥರ ಏನೋ ಎನರ್ಜಿ ಜಾಸ್ತಿ ಇರ್ತೈತಿ ಅಂತಲೇ ಹೇಳ್ಬೋದು ಅವತ್ತಿನ ದಿನ. ಅದರೊಳಗೂ ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೆ ಹೆಣ್ಮಕ್ಳಿಗೂ ಪ್ರಿಯವಾದ ಹಬ್ಬ ಅಂತಲೇ ಹೇಳ್ಬೋದು ರೀ. ನನಗಂತೂ ತುಂಬ ಇಷ್ಟವಾಗಿದ್ದ ಹಬ್ಬ ರೀ ಇದು. ಕೆಲಸ ಜಾಸ್ತಿ ಆಗ್ತೈತಿ ಅಂದ್ರೂ ಅವತ್ತಿನ ದಿನ ಖುಷಿ ಇರುವಷ್ಟೇ ಯಾವತ್ತೂ ಇರೋದಿಲ್ಲ ಅಂತಲೇ ಹೇಳ್ಬೋದು ರೀ. ಯಾಕಂತಂದ್ರೆ ಅಷ್ಟಲಕ್ಷ್ಮಿಯರು ಅವತ್ತಿನ ದಿನ ಮನೆಗೆ ಆಗಮಿಸ್ತಾರ ಅನ್ನೋದು ನಂಬಿಕೆ. ವರಮಹಾಲಕ್ಷ್ಮಿ ಅಂತಂದ್ರೆ ವರ ಕೊಡೋ ದಿನ ಅವತ್ತು ಲಕ್ಷ್ಮಿಯರೆಲ್ಲ. ಹಾಗಾಗಿ ಅವತ್ತು ನಾವು ನಮ್ಮ ಮನಿನ ಎಷ್ಟು ಹೂಗಳಿಂದ ರಂಗೋಲಿಯಿಂದ ನಾವೆಲ್ಲ ರೆಡಿ ಮಾಡ್ಕೋತೀವೋ ಅಷ್ಟು ಲಕ್ಷ್ಮಿಯರು ಬಂದು ನಾವು ಕೇಳಿದ್ದೆಲ್ಲ ವರ ಕೊಡ್ತಾರ ಅನ್ನೋದು ನನ್ನ ನಂಬಿಕೆ. ಯಾಕಂದ್ರೆ ನಮಗೆಲ್ಲ ನಮ್ಮ ದೊಡ್ಡವರು ಹೇಳ್ಕೊಟ್ಟಿರುವಂತಹ ಮಾತನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ನಿಮ್ಗೇನಾದರೂ ಇದು ವರಮಹಾಲಕ್ಷ್ಮಿ ಹಬ್ಬದ ಪೂಜೆದು ಏನಾದರೂ ನಿಮಗೂ ಕೂಡ ಮಾಹಿತಿ ಅದು ಗೊತ್ತಿದ್ದರೆ ನನ್ಗೆ ಕೂಡ ಶೇರ್ ಮಾಡ್ಕೊರಿ ಅಂತ ಕೇಳ್ಕೊತೀನಿ. ಬಾಗ್ಲ ಅದು ತೊಳೆದು ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಹೂವು ಇಟ್ಟಾರೆ. ಅದಾದಮೇಲೆ ಇಲ್ಲಿ ಮೆಟ್ಟಿಲ ಕಡೆ ನಾನು ತುಳಸಿ ಗಿಡನ ಇಟ್ಟೇನಿ. ಆ ತುಳಸಿ ಗಿಡನೂ ನೀಟಾಗಿ ಒರೆಸ್ಕೊಂಡು ಕುಂಕುಮ ಭಂಡಾರ ಅದು ಹಚ್ಚಿ ನಾನು ಸಣ್ಣದಾಗಿ ರಂಗೋಲಿ ಹಾಕಿ ಇಲ್ಲೇ ಹೂವು ಏರಿಸ್ತೇನೆ ರೀ ತುಳಸಿ ಗಿಡಕ್ಕೆ. ಇಲ್ಲೇ ಮೆಟ್ಟಿಲ ಕಡೆ ಆಗ್ತೈತಲ್ಲ, ಹಾಗಾಗಿ ರಂಗೋಲಿ ದೊಡ್ಡದು ಹಾಕೋಕ್ಕಾಗೋದಿಲ್ಲ ರೀ, ಸಣ್ಣದಾಗಿ ಹಾಕ್ತೀನಿ. ಅದಕ್ಕೆ ಕುಂಕುಮ ಭಂಡಾರ ಅದು ಹಚ್ಚಿ ಹೂವು ಇಡ್ತೀನಿ. ಇಲ್ಲೇ ಸ್ವಲ್ಪ ದೊಡ್ಡದಾಗಿ ರಂಗೋಲಿ ತೆಗೆದ್ಬಿಟ್ರೆ ಅಡ್ಡಾಡ್ತಾರಲ್ಲ, ಮೇಲೆ ಟೆರೆಸ್ಗೆ ಅದು ಹೋಗೋದಿರ್ತೈತಿ, ತುಳಿದಾಡ್ತಾರಂತ ನಾನು ಸಣ್ಣದಾಗಿ ರಂಗೋಲಿ ಹಾಕ್ತೀನಿ. ರಂಗೋಲಿ ಅದು ಹಾಕಿದ ಮೇಲೆ ತುಳಸಿ ಗಿಡ ಯಾವ ರೀತಿಯಾಗಿ ಪೂಜೆ ಮಾಡೀನಿ ಅಂತ ನೋಡ್ರಿ.
ಹಬ್ಬ ಅಂದಮೇಲೆ ಮಾವಿನ ಎಲಿದ ತೋರಣ ಇಲ್ಲ ಅಂತಂದ್ರೆ ಅದು ಕಂಪ್ಲೀಟ್ ಆಗೋದೇ ಇಲ್ಲರಿ. ಹಾಗಾಗಿ ನಾನು ಯಜಮಾನ್ರು ಎದ್ದ ಮೇಲೆ ಅವ್ರು ಫ್ರೆಶ್ ಅಪ್ ಅದು ಆಗಿ ಮಾವಿನ ತೊಳೆಯೊಳಗೆ ಕಿತ್ಕೊಂಡು ಬಂದು ಕೊಟ್ಟಿದ್ದರು ರೀ. ಅದನ್ನು ನಾನು ಎಲೆ ತಕ್ಕೊಂಡು ಮಾವಿನ ತೋರಣನ ಮಾಡ್ಕೊಳಕತ್ತೀನಿ. ಮಾವಿನ ತೋರಣ ಕಟ್ಟಿದ್ರೆ ಅದೊಂಥರ ಲುಕ್ಕ ಬೇರೆ, ಹಬ್ಬದ ಕಳೆನ ಬೇರೆ ಅಂತಲೇ ಹೇಳ್ಬೋದು ರೀ. ನನಗಂತೂ ಭಾಳ ಖುಷಿ ಇದನ್ನೆಲ್ಲ ಮಾಡ್ಕೊಳಕ್ಕೆ. ಅದನ್ನೆಲ್ಲ ತೋರಣ ರೆಡಿ ಮಾಡ್ಕೊಂಡೆ ರೀ ಮಾವಿನ ಎಲಿದ. ಆಮೇಲೆ ನಾನು ಪರ್ದೆನ ಹಾಕ್ಬೇಕಂತೇಳಿ ಈ ರೀತಿಯಾಗಿ ಪರ್ದೆನ ತೊಗೊಂಡಿನಿ. ಪರ್ದೆ ಹಾಕಿ ನಾನೇನು ತೋರಣ ಮಾಡಿದ್ದೆ ಅಲ್ರಿ ಮಾವಿನ ಎಲಿದ, ಅದನ್ನು ಕೂಡ ಹಾಕಾಕತ್ತೀನಿ. ಬಾಕಲ್ ಪರ್ದೆ ಮತ್ತು ಮಾವಿನ ಎಲಿದ ತೋರಣ ಹಾಕಿದ ಮೇಲೆ ಹಬ್ಬದ ಕಳೆ ಅಂತೂ ಇನ್ನೂ ಜಾಸ್ತಿ ಆಯ್ತಂತನ ಹೇಳ್ಬೋದು ರೀ. ತೋರಣ ಅದು ಕಟ್ಟಿ ರೆಡಿ ಮಾಡಿದೆ ರೀ ಬಾಗ್ಲಕ್ಕೆ. ಆಮೇಲೆ ಇಲ್ಲಿ ಲಕ್ಷ್ಮಿಗೆ ಕುಂದ್ರಿಸ್ಕೊಳಕ್ಕೆ ಎಲ್ಲ ರೆಡಿ ಮಾಡ್ಕೊಳತ್ತೀನಿ ರೀ. ಒಂದು ಟೇಬಲ್ ಇಟ್ಟು ಅದ್ರ ಮೇಲೆ ಬೆಡ್ಶೀಟ್ ಅದು ಹಾಕಿ ನಾನು ಒಂದು ಮಣಿ ಇಟ್ಟೇನಿ ರೀ. ಅಂದ್ರೆ ಟೇಬಲ್ ಇಟ್ಟು ಅದ್ರ ಮೇಲೆ ನಾನು ಕಳಸ ಇಡಾಕತ್ತೀನಿ. ಅದಕ್ಕೆ ನೀರು ತುಂಬಿದ ಕೊಡದೊಳಗಿಂದ ತೊಗೊಂಡೇನಿ ರೀ. ಮತ್ತು ಕಳಸದೊಳಗೆ ನಾ ಏನು ಹಾಕಾತೀನಿ ಅಂದ್ರೆ 5 ರೂಪಾಯಿದ್ದು ಕಾಯಿನ್ ಹಾಕಾತೀನಿ ರೀ. ಮತ್ತು ಒಂದು ಅರ್ಶಿಣ ಬೇರು, ಅರ್ಶಿನ ಕುಂಕುಮ ಅಷ್ಟು ಹಾಕಾತೀನಿ ರೀ. ಮತ್ತೇನು ಹಾಕಾಕತ್ತಿಲ್ಲ. ಮತ್ತು ಒಬ್ಬೊಬ್ಬರು ಒಂದೊಂದು ಥರ ಕವಡೆ ಹಾಕ್ತಾರೆ ರೀ. ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾರೆ. ನಮ್ಗೆ ಅದರದ್ದೆಲ್ಲ ಏನೂ ಗೊತ್ತಿಲ್ಲ, ಮಾಹಿತಿ ಗೊತ್ತಿದ್ರೆ ಅಷ್ಟೇ ಮಾಡ್ಬೇಕಲ್ರಿ, ಇಲ್ಲಾಂದ್ರೆ ಅದನ್ನೆಲ್ಲ ಮಾಡಬಾರ್ದು. ಹಾಗಾಗಿ ನಾನು ಅದನ್ನೆಲ್ಲ ಏನು ಹಾಕೋದಿಲ್ಲ. ನಮ್ಮ ಮನೆ ಒಳಗೆ ಅರ್ಶಿಣ ಬೇರು ಮತ್ತು ಅರ್ಶಿನ ಕುಂಕುಮ 5 ರೂಪಾಯಿ ಕಾಯಿನ್ ಹಾಕ್ತೀವಿ, ನಾನು ಅಷ್ಟೇ ಹಾಕೋದ್ರಿ. ಮತ್ತು ಮಣಿ ಮೇಲೆ ಸಣ್ಣದಾಗಿ ರಂಗೋಲಿ ತೆಗೆದು ಒಂದು ಪ್ಲೇಟ್ ಒಳಗೆ ಅಕ್ಕಿ ಹಾಕಿ ಅದ್ರ ಮೇಲೆ ನಾವು ಇದು ಲಕ್ಷ್ಮೀ ಕಳಸನ ಕುಂದ್ರಿಸ್ಬೇಕು. ಆ ರೀತಿಯಾಗಿ ಕುಂದ್ರಿಸಿದೆ ರೀ. ಆಮೇಲೆ ಇಲ್ಲೇ ನಾನು ಬ್ಲೌಸ್ ಪೀಸ್ನ ಉಡಿಸ್ಬೇಕಂತ ಹೇಳಿ ದೇವಿಗೆ ಬ್ಲೌಸ್ ಪೀಸ್ದೆಲ್ಲ ನಾನು ನೀರಿಗೆ ಮಾಡಿ ರೆಡಿ ಮಾಡಿ ಇಟ್ಕೊಳಕತ್ತಿದ್ದೆ. ಬಾರ್ಡರ್ ಒಂದೇ ಸೈಡ್ ಇತ್ತು ರೀ ಅದು, ಹಾಗಾಗಿ ಅದು ತಳಗಡೆ ಬರ್ಬೇಕಂತೇಳಿ ನಾನು ಬ್ಲೌಸ್ ಪೀಸ್ನ ಎಲ್ಲ ಮಡಿಚಿ ನೀಟಾಗಿ ನೀರಿಗೆ ಮಾಡಿ ರೆಡಿ ಮಾಡ್ಕೊಳತ್ತಿದ್ದೆ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡ್ಬಿಟ್ರೆ ಲಕ್ಷ್ಮಿಗೆ ನಾವು ಉಡ್ಸಾಕ ಈಸಿಯಾಗಿ ಕುಂದಿರ್ತೈತಲ್ರಿ. ಹಾಗಾಗಿ ತಳಗ ನಾನು ನೆಲದ ಮೇಲೆನ ಹಿಂಗೆ ಬ್ಲೌಸ್ ಪೀಸದೆಲ್ಲ ಮಾಡ್ಕೊಬ್ಯಾಡ್ದಲ್ರಿ. ಹಾಗಾಗಿ ಒಂದು ವೇಲ್ ಹಾಸಿ ಅದ್ರ ಮೇಲೆ ನಾನು ಬ್ಲೌಸ್ ಪೀಸ್ ಹಾಸಿ ಎಲ್ಲ ನೀರ್ಗಿನ ಮಾಡ್ಕೊಳಕತ್ತೀನಿ ರೀ. ಆಲ್ಮೋಸ್ಟ್ ಎಲ್ಲ ಮಾಡಿಕೊಂಡೆ. ಈಗ ಲಕ್ಷ್ಮಿ ರೆಡಿ ಮಾಡ್ಕೊಳ್ಳೋದು. ಬ್ಲೌಸ್ ಪೀಸ್ ಏನು ರೆಡಿ ಮಾಡ್ಕೊಂಡಿದ್ನಲ್ರಿ ನೀರಿಗೆ ಅದು ಮಾಡಿ ಅದನ್ನು ದೇವಿಗೆ ಉಡ್ಸಿದೆ ರೀ. ಅಂದ್ರೆ ಕಳಸಕ್ಕೆ ಉಡಿಸಿ ನಾನು ದೇವಿಗೆ ನಕ್ಲೇಸ್ ಹಾಕಿದ್ದೆ ರೀ. ಒಂದೆರಡು ಮೂರು ಸರ ಹಾಕಿದ್ದೆ. ಮತ್ತು ದೇವಿಗೆ ಹೂವು ಹಾಕಿದ್ದೆ. ಮತ್ತು ಮುಖಾನು ಕುಂದ್ರಿಸಿದ್ದೆ ರೀ ದೇವಿಗೆ. ಮತ್ತು ಕಳಸದ ಹಿಂದೆ ನಾನು ಒಂದು ಲಕ್ಷ್ಮಿ ಫೋಟೋ ಇಟ್ಟು ಕುಂಕುಮ ಭಂಡಾರ ಹಚ್ಚ ಅಲ್ಲಿ ಕೂಡ ಹೂವು ಹಾಕಿದ್ದೆ ರೀ ಫೋಟೋಕ್ಕೆ. ಆಲ್ಮೋಸ್ಟ್ ನನಗೆ ಲಕ್ಷ್ಮಿ ಕುಂತಿದ್ದ ಕಂಫರ್ಟೇಬಲ್ ಅನ್ನಿಸ್ಬೇಕು ರೀ ಮನಸ್ಸಿಗೆ. ಅಂದ್ರೆ ನಾನು ಲಕ್ಷ್ಮಿಗೆ ಇದೇ ಥರ ರೆಡಿ ಮಾಡ್ಬೇಕು, ಇದೇ ಥರ ಕುಂದರ್ಸ್ಬೇಕು ಅನ್ನೋದು ಮೈಂಡ್ ಒಳಗೆ ಸೆಟ್ ಮಾಡ್ಕೊಂಡು ಬಿಟ್ಟಿರ್ತೇನೆ ರೀ. ಹಂಗಾಗಿ ನಾನು ಲಕ್ಷ್ಮಿ ನನ್ಗೆ ಆ ಥರ ಕಾಣಿಸೋ ಮಟ್ಟ ನಾನು ಲಕ್ಷ್ಮಿಗೆ ಈ ರೀತಿ ರೆಡಿ ಮಾಡ್ಬೇಕು, ಆ ರೀತಿ ರೆಡಿ ಮಾಡ್ಬೇಕು ಅನ್ನೋದು ಯೋಚನೆ ಮಾಡ್ತಾನೆ ಇರ್ತೇನೆ. ಒಬ್ಬಾಕೆ ಆಗ್ತೇನಲ್ರಿ, ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗ್ತಿರ್ತೈತಿ. ಯಾಕಂದ್ರೆ ಟೈಮ್ ಒಳಗೆ ನಾ ಪೂಜೆನೂ ಮಾಡಿಬಿಡ್ಬೇಕು, ಒಂದು 10 ಗಂಟೆ ಒಳಗೆಲ್ಲ ಪೂಜೆ ಮಾಡ್ಕೊಂಡು ಬಿಡ್ಬೇಕು. ಮತ್ತು ಬಿಸಿಲಾದ್ರೆ ಪೂಜೆ ಮಾಡಬಾರ್ದು ಅನ್ನೋದೂ ಇರ್ತೈತಿ. ಹಾಗಾಗಿ ನಾನು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಬಿಡ್ತೇನೆ ರೀ. ಲಕ್ಷ್ಮಿಗೆಲ್ಲ ರೆಡಿ ಮಾಡಿದ್ದಾರೆ. ಲಕ್ಷ್ಮಿ ಮಾತ್ರ ಮಸ್ತ್ ಕಳ ಕಾಣ್ಸಾಕತ್ತಿದ್ಲು ಅಂತಲೇ ಹೇಳ್ಬೋದು ರೀ. ಅಷ್ಟು ಚಂದ ಕಾಣ್ಸಾಕತ್ತಿದ್ಲ ಲಕ್ಷ್ಮಿ. ಆಮೇಲೆ ನಾನು ಸಮಯಕ್ಕೆ ಆರತಿಗೆ ಬತ್ತಿ ಎಣ್ಣೆ ಅದು ಹಾಕಿ ರೆಡಿ ಮಾಡಿ ಇಟ್ಕೊಂಡೆ ಪೂಜೆಗೆ. ಮತ್ತು ಇದು ನಾನು ಮನೆ ಒಳಗೆ ಮಾಡಿದ್ದ DIY ರೀ. ಅಂದ್ರೆ ಗ್ರೀನ್ ಕಲರ್ದ ಬುಟ್ಟಿಗೆ ನಾನು ಗೋಲ್ಡನ್ ಕಲರ್ದ ಬಣ್ಣ ಹೊಡೆದೇನಿ, ಒಂದು ಡಬಲ್ ಕೋಟ್ ಹೊಡೆದೇನಿ ಅಂತಲೇ ಹೇಳ್ಬೋದು ರೀ. ಅದನ್ನು ಬಿಸಿಲೊಳಗೆ ಚೆಂದಾಗಿ ಒಣಗಿಸೇನ್ರಿ. ಅದ್ರೊಳಗೆ ನೀರು ಹಾಕಿ ಮತ್ತು ಅದ್ರ ತುಂಬ ಹೂವು ಹಾಕಿ ಅದ್ರೊಳಗೆ ಒಂದು ಸಿದ್ಧಾರೂಢಜ್ಜಂದ ಮೂರ್ತಿ ಐತ್ರಿ, ಅದನ್ನು ಹಾಕಿ ಇಡ್ಬೇಕಂತಂದು ಅಂದ್ಕೊಂಡೇನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ರಿ, ಹಾಗಾಗಿ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗ್ತೈತಿ ಮತ್ತು ಮನೆ ಒಳಗೂ ಶಾಂತಿ ಸಮಾಧಾನ ಇರ್ತೈತಿ ಅಂತ ಇವತ್ತಿಲಿಂದ ಇಡಾಕತ್ತೀನಿ. ಇದು ಬುಟ್ಟಿ ಒಳಗೆ ನೀರು ಹಾಕಿ ಆ ರೀತಿ ಹೂವು ಹಾಕೀನಿ ರೀ. ಹೂವು ಹಾಕಿದ್ಮೇಲೆ ಅದ್ರೊಳಗೆ ಸಿದ್ಧಾರೂಢಜ್ಜಂದ ಸಣ್ಣದ ಮೂರ್ತಿ ಇಟ್ಟು ವಿಂಡೋದೊಳಗೆ ಇಟ್ಟೀನಿ. ಆಲ್ಮೋಸ್ಟ್ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡೆ ರೀ ನಾನು. ಬೆಳಗಿನ ಪೂಜೆ ಮಾಡುವಾಗ ನೈವೇದ್ಯ ಇರೋದಿಲ್ಲಲ್ರಿ, ಹಾಗಾಗಿ ಒಂದು ಬಟ್ಟಲ್ದೊಳಗೆ ಸಕ್ರೆ ಪುಟಾಣಿ ಮತ್ತು ಹಾಲು ಸಕ್ರೆ ಇಟ್ಟು ಐದು ಥರದ ಹಣ್ಣು ಚುಮ್ಮರಿ ಖಾರ ಇಟ್ಟು ನಾನು ಸ್ವೀಟ್ ಇಟ್ಟು ಪೂಜೆನ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ನನ್ಗೆ ಜಲ್ದಿ ಜಲ್ದಿಯಾಗಿ ನಾ ಪೂಜೆ ಮಾಡ್ಕೊಳ್ಳೋದಿರ್ತೈತೆ ಅಂಥೇಳಿ ಫಾಸ್ಟಾಗಿ ಕೆಲಸ ಮಾಡ್ಕೋತೀನಿ. ಮತ್ತು ಮಧ್ಯಾಹ್ನ ಮೇಲೆ ಮಾಮಿ ಮಾಮಾರ ತಂಗಿ ಅದು ಬರ್ತಾರೆ ರೀ, ಮತ್ತು ಯಜಮಾನ್ರು ಈವ್ನಿಂಗ್ ಬರ್ತಾರೆ. ಅಷ್ಟರ ಮಟನೂ ಲಕ್ಷ್ಮೀನ ಏನು ನೈವೇದ್ಯ ಮಾಡ್ಲಂಗೆ ಪೂಜೆ ಮಾಡ್ಲಂಗೆ ಕುಂದ್ರಸ್ಬಾರ್ದಲ್ರಿ. ಹಾಗಾಗಿ ಸ್ವಲ್ಪ ನಾನು ನೈವೇದ್ಯ ಅದು ಸಕ್ಕರೆ ಪುಟಾಣಿ ಮಾಡಿ ಪೂಜೆ ಮಾಡಿಬಿಡ್ತೇನೆ. ಇವತ್ತು ಮಗಂದ ಸ್ಕೂಲ್ ಹಾಫ್ ಡೇ ಐತ್ರಿ, ಹಾಗಾಗಿ ನಾನು ಸೂಟಿ ಮಾಡಿಸಿದೆ. ಅವನು ಕೂಡ ಸ್ವಲ್ಪ ಸಣ್ಣ ಪುಟ್ಟದ ಕೈ ಒಳಗೆ ಹೆಲ್ಪ್ ಮಾಡತ್ತಿದ್ದ ಅಂತಲೇ ಹೇಳ್ಬೋದು. ಮತ್ತು ಒಂದು 10 ಗಂಟೆ ಅನ್ನೋದ್ರೊಳಗನ ಲಕ್ಷ್ಮೀ ಪೂಜೆನ ಮಾಡಿದ್ವಿ ರೀ. ನಾನು ಮಗ ಸೇರಿನ ಮಾಡಿದ್ವಿ, ಯಾಕಂದ್ರೆ ಮಗನೂ ಇದ್ದ ಅಲ್ರಿ ಇವತ್ತು. ಹಾಗಾಗಿ ಇಬ್ಬರು ಸೇರಿ ಲಕ್ಷ್ಮೀ ಪೂಜೆನ ಮಾಡಿದ್ವಿ. ನಾನು ಫ್ರಂಟ್ ಕ್ಯಾಮ್ರಾ ಇಟ್ಟು ಇದನ್ನು ವಿಡಿಯೋ ಮಾಡ್ಕೊಂಡೇನಿ ರೀ. ಹಾಗಾಗಿ ನಾನು ಬಲಗೈ ಯೂಸ್ ಮಾಡಿದ್ರು ಈ ವಿಡಿಯೋದೊಳಗೆ ಎಡಗೈ ಯೂಸ್ ಮಾಡ್ದಂಗೆ ಅನ್ಸಾತೈತಿ, ಯಾಕಂದ್ರೆ ಕ್ಯಾಮ್ರಾ ಫ್ರಂಟ್ ಇಟ್ಟಿದ್ದಕ್ಕೆ ಆ ರೀತಿ ಅನ್ಸಾತೈತಿ ರೀ. ಏನು ತಿಳ್ಕೊಬ್ಯಾಡ್ರಿ. ನಾನು ಪೂಜೆ ಎಲ್ಲ ಮಾಡಿದೆ ರೀ. ಬೆಳಗ್ಗೆ ನಾವು ಎಷ್ಟು ಜಲ್ದಿ ಪೂಜೆ ಮಾಡ್ತೇವಲ್ರಿ ಲಕ್ಷ್ಮೀದ, ಅಷ್ಟು ಶ್ರೇಷ್ಠವಾಗಿದ್ದ ಟೈಮ್ ಅಂತಲೇ ಹೇಳ್ಬೋದು ರೀ. ಅಷ್ಟು ಮನ್ಸಿಗೆ ಸಮಾಧಾನನೂ ಆಗ್ತೈತಿ. ಹಾಗಾಗಿ ನಾನು ಪೂಜೆ ಮಾಡಿದ್ನಲ್ರಿ, ಯಾಕೋ ಮನ್ಸಿಗೆ ಸಮಾಧಾನ ಅನ್ನಿಸ್ತಾ ಆಯ್ತಪ್ಪ, ಆದಷ್ಟು ಜಲ್ದಿ ನಾನು ಪೂಜೆ ಮಾಡಿದೆ ಲಕ್ಷ್ಮೀದ ಅಂತಂದು ಸಮಾಧಾನದಿಂದ ನಮಸ್ಕಾರ ಮಾಡಿಕೊಂಡು ದೇವಿಗೆ ಬೇಡ್ಕೊಂಡೆ. ಆಮೇಲೆ ಅಡುಗೆನೂ ಕೂಡ ಮಾಡೋದಿತ್ತಲ್ರಿ, ಸ್ವಲ್ಪ ಅಡುಗೆ ಜಾಸ್ತಿನೇ ಇರ್ತೈತಿ ಹಬ್ಬದ ದಿನ ಅಂದಮೇಲೆ. ಇವತ್ತು ನಾವು ಕಡ್ಲಿ ಬೇಳೆ ಹಾಕಿ ದೇವಿಗೆ ಬೆಲ್ಲ ಅದು ಹಾಕಿ ಕಡುಬು ಮಾಡ್ತೀವಿ. ಮತ್ತು ಬದ್ನೆಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ, ಶಾಂಡ್ಗಿ ಬಜ್ಜಿ, ಅನ್ನ ಸಾರು ಹಿಂಗೆ ಜಾಸ್ತಿನೇ ಇರ್ತೈತಿ. ಮತ್ತು ಮಧ್ಯಾಹ್ನ ಮೇಲೆ ತಂಗಿ ಮಾಮಿ ಅದು ಬಂದು ಅಡುಗೆಗೆ ಹೆಲ್ಪ್ ಮಾಡಿದ್ರೆ ಅಡ್ಗೆ ಕೂಡ ಮಾಡಿದೆ ನಾನು. ಮತ್ತು ಅಡ್ಗೆ ಮಾಡಿದ್ದ ವಿಡಿಯೋ ನಾನು ಇದ್ರೊಳಗೇನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಯಾಕಪ್ಪ ಅಂತಂದ್ರೆ ಅಡ್ಗಿದ ವಿಡಿಯೋ ನಾವು ಮಾಡೇ ಹಾಕಿ ಹಾಕ್ತಿರ್ತೇವೆ. ಹಬ್ಬದ ಲಾಗ್ ಅಂದಮೇಲೆ ನಾನು ಅಡ್ಗಿದೇನು ಹಾಕಕ್ಕೆ ಹೋಗಿಲ್ಲ, ಪೂಜೆದಷ್ಟೇ ಶೇರ್ ಮಾಡ್ಕೊಂಡಿನಿ. ಜಗಲಿದು ಪೂಜೆ ನಾನು ಈ ರೀತಿಯಾಗಿ ಮಾಡೇನಿ ರೀ. ಮತ್ತು ನೈವೇದ್ಯನೂ ಕೂಡ ಮಾಡೇನಿ, ನೋಡ್ತಿರ್ಬೋದು. ನಮ್ಮ ಮಾಮಿಯವರು ಬಂದಮೇಲೆ ಉಡಿ ತುಂಬಾಕ ನಾನು ಜಂಪರ್ ಪೀಸ್ ಅಷ್ಟೇ ಇಟ್ಟಿದ್ದೆ ಅಲ್ರಿ, ಅದ್ರೊಳಗೆ ಎಲೆ ಅಡಿಕೆ, ಬಾಳೆಹಣ್ಣು, ಕಂಕಣ, ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ರಿ 5 ಮಂದಿಗೆ ಉಡಿ ತುಂಬಾಕಂತೇಳಿ. ಮತ್ತು ಕಂಕಣ ನಾವು ಒಂದು 20 ಮಾಡಿರ್ತೇವೆ ರೀ. ಯಾಕಂತಂದ್ರೆ ಬಂದವ್ರಿಗೂ ಮತ್ತು ಆರತಿ ಮಾಡಕ್ಕೆ ಹೇಳ್ತೀವಿ, ಉಡಿ ತುಂಬ್ಲಂಗೆ ಕಳ್ಸೋದಿಲ್ಲ ರೀ. ನಾವು ಬಂದವ್ರಿಗೆಲ್ಲ ಉಡಿ ತುಂಬಿ ಕಂಕಣ ಕಟ್ಟಿ ಕಳಿಸ್ತೀವಿ. ಮತ್ತು ಮನ್ಯಾನ ಮಂದಿ ಎಲ್ಲನೂ ಕಂಕಣ ಕಟ್ಕೋತೀವಿ. ಆಲ್ಮೋಸ್ಟ್ ನಮ್ಮ ಮನಿದ ಲಕ್ಷ್ಮೀ ಪೂಜೆ ಅಂತೂ ಈ ರೀತಿ ರೆಡಿ ಮಾಡೀನಿ ರೀ. ನಮ್ಮ ಮನೆ ಲಕ್ಷ್ಮಿ ನಿಮ್ಗೆ ಯಾವ ರೀತಿ ಕಾಣ್ಸಾತಾಳ ಅಂತ ಹೇಳಿ ಕಮೆಂಟ್ ಮಾಡಿರಿ.
ವಿದ್ಯಾ ಬುದ್ಧಿ ದಿಯಮ್ಮ ಕರ್ಕೊ.
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲದ
वो बोने के पर क्या तो उड़ाना रे पेपरा बोने
ದನಿಯ ಮಾಡು.
ಬಾ ಬಾ.
ಸೆರಗ ಹಾಕೋರವ್ವ
ಬೆಳಗ್ಗೆ ಮಾಮ.
ಕನಕ ವೃಷ್ಟಿಯ ಕರೆಯುತ್ತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ.
नहीं लगा उड़ाने पेपर पड़ा के खाना नहीं फोटो.
ಹಾ, ಹೇಳ್ರಿ ಮತ್ತೆ.
ಕರೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಇರ್ಲಿಪ್ಪ.
ಅಲ್ಲಿ ತಿರುಪತಿಗೆ ಹೂವ ಹಾಕ್ಬೇಕಿಲ್ಲ.
ಬೆಳಗ್ಗೆ ಅದು ದೊಡ್ಡ ಮನೆ ಇಲ್ಲ, ಸ್ವಲ್ಪ ಸ್ವಲ್ಪ
ಲಕ್ಷ್ಮೀ ಬಾರಮ್ಮ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹಾಕಿ.
ಅಯ್ಯೋ, ಈ ಗಡ್ಬಡ್ ಕರ್ ನಕೋ ಬತ್ತಿ ಜರ ये कर ತಡಿಯೋ.
ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ
ಕುಂಕುಮ ಭಂಡಾರ ಬಿಟ್ಟಿಲ್ಲ.
ಐತ್ ನೋಡ್ರಿ ಅಲ್ಲಿ.
ಪೂಜೆಯ ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಂಗಡಿಯುಳ್ಳ
ಅವ್ರಿಗೆ ಹೇಳೇನ?
ಹೇಳ್ ಬರ್ತೀನಿ.
ಅವ್ರಿಗೆ ಹೇಳಿಲ್ಲ.
ಹೇಳ್ ಬರ್ತೀನಿ.
ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ತೋರಿ ಮಾಮ, ಆರತಿ ತೋರ್. ಅಲ್ಲೇ.
अभी कब को
ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ.
ಯಾಕ ಉದ್ದಿನ ಕಟ್ಟಿ ಹಚ್ಚಿದ್ದಿಲ್ಲ.
ಅಲ್ಲಿ ಓವನ್ ಬತ್ತಿ ಒಂದು ಹಚ್ಬೇಕಿತ್ತು.
अभी का डांस करेंगे।
ಎಲ್ಲೈತಿ?
ಅಲ್ಲ, ಫ್ರಿಜ್ ಮೇಲೆ ಐತಿ. ಆ ಧೂಪಾನು ಕುಟ್ಟಿಟ್ಟೆ ನಾ ಅಲ್ಲೇ ಇಟ್ಟೆನ್.
जब ऑफिस स्क्वाड को खिलाओगे टाको बेल एट 59 ब्रो, तेरी वैल्यू होगी ग्रो.
ನಮ್ಮಮ್ಮ ಭಾಗ್ಯದ
ನಮ್ಮ ಮನಿದ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡಿದ್ವಿ ಅಂತ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ರೀ. ಒಬ್ಬೊಬ್ಬರು ಒಂದೊಂದು ಥರ ಪೂಜೆನ ಮಾಡ್ತಾರೆ. ನಮ್ಮ ಮನೆ ಒಳಗಂತೂ ನಾವು ಇದೇ ಥರ ಪೂಜೆನ ಮಾಡ್ತೇವೆ ರೀ. ಪೂಜೆ ಅದು ಮುಗಿದ ಮೇಲೆ ನನ್ಗೆ ಅರ್ಶಿನ ಕುಂಕುಮ ಕೇಳಿದ್ರಿ ಉಡಿ ತುಂಬ್ಕೊಳಕ್ಕೆ. ಹಾಗಾಗಿ ಹೋಗಿ ನಾನು ಉಡಿ ಅದು ತುಂಬಿಕೊಂಡು ಅರ್ಶಿನ ಕುಂಕುಮ ತೊಗೊಂಡು ಬಂದೆ ರೀ. ಮತ್ತು ನಾನು ಒಂದು 5 ಮಂದಿಗೆ ಉಡಿ ತುಂಬ್ಕೊಳಕ್ಕೆ ಹೇಳಿದ್ದೆ ರೀ, ಮತ್ತು ಅರ್ಶಿನ ಕುಂಕುಮ ಕೇಳಿದ್ದೆ. ಅವರು ಕೂಡ ಬಂದು ಉಡಿ ಅದು ತುಂಬಿಕೊಂಡು ದೇವಿಗೆ ಆರತಿ ಮಾಡಿ ಅರ್ಶಿನ ಕುಂಕುಮ ತೊಗೊಂಡು ಹೋದ್ರೆ. ನಮ್ಮ ಮನೆ ಲಕ್ಷ್ಮಿ ನೋಡ್ತಿರ್ಬೋದು ರೀ, ಸೂಪರಾಗಿ ಕಾಣಕತ್ತಾಳ. ನಿಮ್ಗೆ ಹೆಂಗೆ ಅನ್ಸಾತಾಳ ನಮ್ಮ ಮನೆ ಲಕ್ಷ್ಮಿ ಅಂತ ಕಮೆಂಟ್ ಮಾಡಿರಿ. ಮತ್ತು ಹಬ್ಬ ಅಂತೂ ಸೂಪರಾಗಿ ಆಯ್ತು ಅಂತಲೇ ಹೇಳ್ಬೋದು ರೀ. ವರಮಹಾಲಕ್ಷ್ಮಿ ಹಬ್ಬ ಖುಷಿ ಖುಷಿಯಿಂದ ಮಾಡಿದ್ರನ ಮನೆ ಒಳಗೆ ನೆಲೆಸ್ತಾಳ ಅನ್ನೋದು ನನ್ನ ನಂಬಿಕೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. Thank you for watching. ನಮಸ್ಕಾರ.
ಇಲ್ಲ ಅನ್ಸಾತೈತಿ, ಈಗ ತಿನ್ಲೇ ಇಲ್ಲ ಅನ್ಸಾತೈತಿ. ಏನ್ ತಿನ್ಲಿ ಏನ್ ಬಿಡ್ಲಿ ಅನ್ಸಾತೈತಿ.
ಹಾ, ನೀವು ಮಾಡಲ್ಲ.
ಹಾ, ಭಾಳ
ನಾವು ಪರ್ಫೆಕ್ಟ್ ಜೋಡಿ, 30 ವರ್ಷಗಳಿಂದ ಶುದ್ಧತೆ ಮತ್ತು ಆರೋಗ್ಯದ ಪರಿಪೂರ್ಣ ಅನುಬಂಧ.
ಉಪ್ಪಿನಕಾಯಿ ಇದನ್ನ ಚಟ್ಟ ಆಯ್ತು ನಾವು. ಈ ಡಬ್ಬ್ಯಾಗ ಒಯ್ದು ಒಂದಿಟ್ಟು ಹಾಕೋತೇನೆ, ನಾಲ್ಕ ಬರ್ತೈತೆ. ನಂಗೂ ಭಾಳ ಸೇರ್ತೈತಿ ಇದು ಉಪ್ಪಿನಕಾಯಿ, ಹಂಗಾಗೆ ತೊಗೊಂಬರೋದು ನಾನು.
ಅದು ಎದ್ರದ್ದು ಚಟ್ನಿ ಮಾಡ್ತಾರಂತ.
ಮಾಡಿ ಚಟ್ನಿ.
ಏ ಪರ್ಸು, ಉನ್ಕೆಮ್ಮ ಚಟ್ನಿ ಕರೀತಿ.
ಈಕಿ ಮಾಡ್ತಾಳಲ್ಲ ಹಂಗ.
ಅದ ಚಟ್ನಿನ ಅನ್ನತ್ತಾರ.